ಈಗ ಬೇರೆ ಬೇರೆ ಸಿನಿಮಾಗಳು ಏನಾದ್ರು ಡಿಸ್ಟ್ರಿಬ್ಯೂಷನ್ ಏನಾದ್ರು ಗಮನ ಕೊಡ್ತಾ ಇದ್ದಾರೆ?
ಅದು ಹೇಳ್ತೀನಿ ಮುಂದಿನ ದಿವಸದಲ್ಲಿ, ರೆಡಿ ಆದ್ಮೇಲೆ ಹೇಳೋಣ. ಈಗಲೇ ಯಾಕೆ ಮಾತಾಡೋದು? ಪ್ಲಾನ್ ಅಂತೂ ಮಾಡೇ ಮಾಡ್ತೀವಿ, ಸಿನಿಮಾ ಮಾಡ್ತೀವಿ, ಮಾಡಾದ್ಮೇಲೆ ಹೇಳೋಣ. ತುಂಬ ಕನ್ಫ್ಯೂಷನಲ್ಲಿದೆ, ಇದು ಮಾಡೋದ ಅದು ಮಾಡೋದ ಅಂತ ಆಮೇಲೆ ಹೇಳ್ತೀನಿ.
ಡಿಸ್ಟ್ರಿಬ್ಯೂಷನ್ ಬೇರೆ ಯಾರಾದ್ರು ಬರ್ತಾ ಇದಾರೆ? ಇದು ತಗೊಂಡ ತಕ್ಷಣ ಬೇರೆ ಸಿನಿಮಾಗಳು ಆಫರ್ ಏನಾದ್ರು ತಗೊಳ್ಳೋ
ಬರ್ತಾ ಇದೆ ಬರ್ತಾ ಇದೆ. ಇಲ್ಲೂ ಇಲ್ಲೂ ಎಲ್ಲರದ್ದು ಮಾಡ್ತೀವಿ, ನಮ್ಮದೇ ಮಾತ್ರ ಅಲ್ಲ, ಬೇರೆಯವ್ರದ್ದು ಮಾಡ್ತೀವಿ.
ಕನ್ನಡ ಸಿನಿಮಾಗಳೇ ಮಾಡ್ತಿದ್ದೀರಾ?
ಎಲ್ಲ ಕನ್ನಡನೂ ಮಾಡ್ತೀವಿ ರೀ, ಇನ್ನೇನು ಬೇರೆ ನಮ್ಮ ಕನ್ನಡದಲ್ಲಿ ಮಾಡದೇ ಇರ್ತೀವ?
ಈಗ ಈ ಇದಕ್ಕೆ ತಗೊಂಡಿದ್ದೀರಾ, ಅದಕ್ಕೆ ಕನ್ನಡ ಸಿನಿಮಾಗಳು ಕೂಡ ಡಿಸ್ಟ್ರಿಬ್ಯೂಷನ್ ಮಾಡ್ತಿದ್ದೀರಾ?
ಕನ್ನಡದು ಮಾಡ್ತೀವಿ, ಯಾಕೆ ಮಾಡಲ್ಲ? ಡಿಸ್ಟ್ರಿಬ್ಯೂಟರ್ ಎಲ್ಲ ಮಾಡ್ಬೇಕಲ್ವಾ? ನಾವು ಕನ್ನಡದವರ ಕನ್ನಡ ಮಾಡದೇ ಇರ್ತೀವ? ಮಾಡ್ತೀವಿ, ನೀವು ಕೊಟ್ರಿ ಮಾಡ್ತೀವಿ, ನಾಳೆ ಕೊಡಿ ಮಾಡ್ತೀವಿ. ಐತಾ ನಿಮ್ಮ ಹತ್ರ ಸಿನಿಮಾ? ಕೊಟ್ಟರೆ ನಾಳೆ ಮಾಡ್ತೀನಿ ಅಮ್ಮ. ಅಲ್ಲ ಕೊಡಿ ಮತ್ತೆ ತಗೊಬನ್ನಿ.
ಮೇಡಮ್, ಸಿನಿಮಾ ನೋಡಿದೀರಾ ಇದು?
ನೋಡಿದೆ, ನೋಡಿಬಿಟ್ಟೆ ತಗೊಂಡಿದ್ದು. ತೆಲುಗು ಹೈದರಾಬಾದ್ಗೆ ಹೋಗಿ ನೋಡಿ ತಗೊಂಡಿದ್ದು.
ಮೇಡಮ್, ನೀವು ಅನುಷ್ಕಾ ಶೆಟ್ಟಿ ಅವರು ಸಿಕ್ಕಾಗ ಏನಾದರೂ ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಡಿಸ್ಕಸ್ ಮಾಡಿದ್ರ?
ಇಲ್ಲ, ಆ ಥರ ನನಗೆ ಆ ಥರ ಸಿಕ್ಕಿಲ್ಲ. ಒಂದು ಮದುವೆಲಿ ಸಿಕ್ಕಿದ್ರು ಇಲ್ಲೇ ಬೆಂಗಳೂರಲ್ಲಿ, ಮಾತಾಡಿದ್ದೀವಿ, ಚೆನ್ನಾಗಿ ಮಾತಾಡಿಸಿ ಸುಮ್ಮನೆ ಎಷ್ಟು ಜೊತೆ ಹೋಗಿದ್ದೆ. ಈಗ ಫೋ ಸಿಕ್ಕಿಲ್ಲ ನನಗೆ ಅವರು, ಏನೋ ಬೇರೆ ಬ್ಯುಸಿ ಇದ್ದರು. ನೆಕ್ಸ್ಟ್ ಟೈಮಲ್ಲಿ ಇದಾದ್ಮೇಲೆ ಭೇಟಿ ಆಗ್ತೀನಿ, ಭೇಟಿಯಾಗಿ ನಿಮಗೆ ಫೋಟೋ ಹಾಕ್ತೀನಿ.
ಸಿನಿಮಾ ನೋಡೋದ್ರಲ್ಲ, ಏನ್ ಅನೂಪ್ ಯಾವ ಎಲಿಮೆಂಟ್ಸ್ಗಳು ನಿಮಗೆ ತುಂಬಾ ಕನೆಕ್ಟ್ ಆಗಿದ್ದು?
ಸಿನಿಮಾ ನಾವು ನೋಡಿದ್ದೀವಿ, ನಮ್ಗಿಷ್ಟ ಆಗಿದೆ. ನಮ್ಮ ಆಡಿಯನ್ಸ್ ಹೇಳಬೇಕು. ಇಲ್ಲಿ ನಮ್ದೇನು ಇರಲ್ಲ, ನಾವು ಬರೀ ಮಾಲೀಕರು ಅಷ್ಟೇ. ಆದರೆ ಅದಕ್ಕೆ ಉತ್ತರ ಕೊಡೋರು ನೀವೆಲ್ಲ ನೋಡಿ, ಸಿನಿಮಾ ನೋಡಿ ನೀವು ಹೇಳ್ಬೇಕು. ಎಲ್ಲ ನನ್ನ ಮೇಲೆ ಹೇಳ್ಬಿಟ್ರೆ.
ಈಗ
ಪ್ರೀ ರಿಲೀಸ್ ಪ್ರೆಸ್ ಶೋ ಆ ಥರ ಏನಾದ್ರು ಪ್ಲಾನ್ಸ್ ಮಾಡ್ಕೊಂಡಿದ್ದೀರಾ?
ಹಾಂ, ಕೇಳಿಸ್ಲಿಲ್ಲ.
ಪ್ರೆಸ್ ಶೋ ಏನಾದ್ರು ಪ್ಲಾನ್ಸ್ ಮಾಡಿದ್ರಾ ಅಥವಾ ಪೇಯ್ಡ್ ಪ್ರೀಮಿಯರ್ ಶೋ ಆ ಥರ ಏನಾದ್ರು ಪ್ಲಾನ್ಸ್, ಪೇಯ್ಡ್ ಪ್ರೀಮಿಯರ್ ಶೋ ಅಥವಾ ಪ್ರೆಸ್ ಶೋ?
ಅದು ಮಾ ಇನ್ನೂ ಒಂದು ಮೂರ್ನಾಲ್ಕು ದಿನ ಇದೆ. ನಮ್ಮ ಟೀಮ್ ಜೊತೆ ಡಿಸ್ಕಷನ್ ಮಾಡಿ ನಾನು ಅನೌನ್ಸ್ ಮಾಡ್ತೀನಿ.
ಈಗ ಪ್ರೊಡಕ್ಷನ್ ಇಂದ ಡೈರೆಕ್ಟ್ ಡಿಸ್ಟ್ರಿಬ್ಯೂಷನ್ ಬಂದ್ರಿ, ಯಶ್ ಅವ್ರು ಏನಾದ್ರು ಈ ಬದಲಾವಣೆ ಬಗ್ಗೆ ಏನಾದ್ರು ಹೇಳಿದ್ರ?
ಯಶ್ ಅವರು ಸಿನಿಮಾ ಮಾಡ್ದಾಗಲೇ ಬರಲ್ಲ, ನನ್ನ ಬಗ್ಗೆ ಕೇಳಲ್ಲ. ಅಮ್ಮ ಏನು ಮಾಡಿದ್ರು ಜೈ, ಅಮ್ಮನಿಗೆ ಜೈ ಅಷ್ಟೇ ಯಶ್ ಹೇಳೋದು. ಯಾಕ್ರಿ ಕೇಳ್ತಾನೆ? ನಾವು ಅವ್ನು ಬೆಳೆಸಿರೋದು, ಅವ್ನು ನಮ್ಗೆ ಬೆಳೆಸಿಲ್ಲ, ಕೇಳಂಗಿಲ್ಲ ಅವನು. ಅವ್ನು ಕೇಳಂಗಿಲ್ಲ. ಮಗ ಅಮ್ಮನ ಪ್ರಶ್ನೆ ಮಾಡಬಾರ್ದು, ಅಮ್ಮ ಮಗನ ಪ್ರಶ್ನೆ ಮಾಡಬಾರ್ದು.
ಪುಷ್ಪಮ್ಮ.
ಹೇಳಮ್ಮ, ಹೇಳು ತಾಯಿ, ಹೇಳಮ್ಮ, ಎದ್ ನಿಂತ್ಕೊಂಡು ಹೇಳಮ್ಮ, ಎದ್ ನಿಂತ್ಕೊಂಡು ಹೇಳಮ್ಮ.
ಅಮ್ಮ, ಏನು ಅಂತ ಹೇಳಿದ್ರೆ, ಯಶ್ ಅವರು ಪ್ಯಾನ್ ಇಂಡಿಯಾ ಸ್ಟಾರ್ ಅಂತ ಎಲ್ರಿಗೂ ಗೊತ್ತಿದೆ. ನೀವು ಕೂಡ ಇವಾಗ ಪ್ಯಾನ್ ಇಂಡಿಯಾದಲ್ಲಿ ಮಿಂಚ್ಲಿಕ್ಕೆ ಹೊರಟಿದ್ದೀರಾ. ಯಾರಿಗೆ ಯಶ್ಗೆ ಕಾಂಪಿಟೇಟ್ ಅನ್ಕೊಡ್ಲಿಕ್ಕೆ ಹೊರಟಿದ್ದೀರಾ ಅಂತ?
ಕೊಡಬಾರ್ದಾ? ಕೊಡಬಾರ್ದು ಅಂದ್ರೆ ಕೊಡಲ್ಲ. ಕೊಡ್ಬೇಕಾ ಕೊಡಬಾರ್ದಾ? ಕೊಡ್ಬೋದಲ್ವಾ? ಯಾರು ಯಾರಿಗಾರ ಕೊಡ್ಬೋದಲ್ವಾ? ನೀನ್ ಹೇಳಿದ್ಮೇಲೆ ಕೊಟ್ಟೆ ಕೊಡೋಣ, ಒಳ್ಳೇದಲ್ವಾ?
ಈಗ ಕನ್ನಡದಲ್ಲಿ ಯಶ್ ಅವ್ರ ಸಿನಿಮಾ ಡಿಸ್ಟ್ರಿಬ್ಯೂಷನ್
ಪ್ರಯತ್ನದಲ್ಲಿ ಇದ್ದೀನಿ, ಕೊಟ್ರೆ ಮಾಡ್ತೀನಿ, ನೋಡ್ಬೇಕು. ಪ್ರಯತ್ನದಲ್ಲಿ ಇದ್ದೀವಿ ನಾವು. ತಗೊಳ್ಳಿ, ಕೆ ವಿ ಎನ್ ಅವ್ರ ಹತ್ರ ಮಾತುಕತೆ ಮಾಡಿ ತಗೋತೀವಿ, ಕೊಟ್ರೆ ಒಳ್ಳೇದಲ್ವಾ? ಕೊಡ್ಬೇಕಲ್ಲ. ನಾವಿನ್ನೂ ಈಗ ಬಂದಿದ್ದೀವಿ, ಅವ್ರು ಯಾರ್ಯಾರು ಪ್ಲಾನ್ ಇಟ್ಕೊಂಡಿದಾರೋ ಗೊತ್ತಿಲ್ಲ. ಕೊಟ್ರೆ ಖಂಡಿತ. ನೀವು ಕೊಡಿಸ್ತೀರಾ?
ನೀವು.
ಅಲ್ಲ ಕೊಡಿಸ್ತೀರಾ? ಕೊಡ್ಸಿ, ನಾಳೆ ತಗೋತೀನಿ, ಕೊಡ್ಸಿ, ಓಕೆನಾ? ಅಡ್ವಾನ್ಸ್ ಬೇಕಾ? ಕೊಡ್ತೀನಿ, ಕೊಡ್ಸಿ. ಮತ್ತೆ ಕೆ ವಿ ಎನ್ ಅವ್ರ ಹತ್ರ ಮಾತಾಡ್ತೀರಾ? ಅಲ್ಲ, ಎಲ್ಲ ನನ್ನ ಮೇಲೆ ಹೇಳ್ಬಾರ್ದು, ನೀವು ಕೊಡ್ಸಿ, ನಾನು ತಗೋತೀನಿ.
ನಾಳೆ ರೀ ಎಲ್ರಿ ಕೆ ವಿ ಎನ್ ಅವ್ರದ್ದು ಅಡ್ವಾನ್ಸ್ ಮಾಡ್ಕೊಂಡ್ರಿ ಇವ್ರ ಹತ್ರ. ಕೆ ವಿ ಎನ್ ಅವ್ರಿಗೆ ಅಡ್ವಾನ್ಸ್ ಮಾಡ್ರಿ, ಕೊಡಿಸ್ತಾರಂತೆ. ಕೊಡಿಸ್ತೀರೇನ್ರಿ? ಯಶು ಮನೆಗಲ್ಲ, ನಿಮಗೆ ಯಶೆಲ್ಲ ನಿಮ್ಮ ನಿಮ್ಮ ಅಭಿಮಾನಿಗಳವರು. ನೀವು ಹೇಳ್ದಂಗೆ ನಮ್ಮ ಮನೆಗೆ ಅವ್ನು ಮಾಡಲ್ಲ. ಅವನು ಹೇಳಿದ್ದು ನಾವು ಮಾಡಬೇಕು. ಸಿನಿಮಾ ವಿಷಯದಲ್ಲಿ ಅವ್ನು ನಮ್ಮ ಮಾತು ಕೇಳಲ್ಲ. ಕೊಟ್ರೆ ಖಂಡಿತ ಮಾಡ್ತೀವಿ. ನೀವು ಸಾಕ್ಷಿ ಇಲ್ಲ, ಎಲ್ಲರ ಮುಂದೆ ಕೊಡಿಸಿ, ನಾವು ಮಾಡ್ತೀವಿ. ಕೊಡಿಸ್ತೀರಲ್ವಾ ಕೆ ವಿ ಎನ್ ಅವ್ರದ್ದು? ಹಾಂ, ಅದನ್ನ ಅಲ್ಲಿ ಕೇಳಿ, ಮತ್ತೆ ಇಲ್ಲೇ ಕೇಳ್ತಾ ಇದ್ದೀರ.
ಯಶ್ ಅವ್ರು ಸಿಕ್ಕಿದೆ ಕೇಳ್ತೀನಿ.
ಅಲ್ಲಿ ಕೇಳಿ, ಯಶ್ ಅವ್ರದ್ದು ಮೀಟಿಂಗ್ ಬರುತ್ತಲ್ಲ, ಅಲ್ಲಿ ಕೇಳಿ. ಓ, ಇಲ್ಲಿ ಸಿಕ್ಬಿಟ್ರು ಅವ್ರ ಅಮ್ಮ ಅಲ್ಲಿ ಎಷ್ಟು ಸಿಕ್ಕಲ್ಲ ಅಂತ ಎಲ್ಲ ನಮಗೆ ಕೇಳ್ತಿದ್ದೀರ. ಹೋಗ್ರಿ, ಅಲ್ಲಿ ಬಾಂಬೆಗೆ ಹೋಗ್ಬಿಟ್ಟು ಕೇಳ್ರಿ, ಹೋಗ್ರಿ ಬಾಂಬೆ ಪ್ರೆಸ್ ಮೀಟ್ ಮಾಡ್ರಿ. ಯಶ್ ಸಿಕ್ಕಿಲ್ಲ, ಪುಷ್ಪ ಸಿಕ್ಕವಳೆ ಅಂತ ಬಂದಿದ್ದೀರಾ.
ಓಕೆ, ಪ್ರಶ್ನೆಗಳಿದೆಯಾ ಇನ್ನ?
ಮುಗೀತಾ?
Last question.
World wide. ಅಲ್ಲ ಅಲ್ಲ.
ಕರ್ನಾಟಕ ಎಲ್ಲ ಕಡೆ. ನಾವು ಕರ್ನಾಟಕದಲ್ಲಿ ರಿಲೀಸ್ ಮಾಡ್ತೀವಿ, ಯಾರು ನೋಡ್ತಾರೆ ನೋಡ್ಬೋದು, ಬೇರೆ ಭಾಷೆ ತಮಿಳ್ ನೋಡೋರು ನೋಡ್ಬೋದು.
ಅಲ್ಲಲ್ಲ ಸರ್, ಬಳ್ಳಾರಿ ಬಂದ್ಬಿಟ್ಟು ಸಿಟಿ ಬರುತ್ತೆ ಸರ್ ಬಳ್ಳಾರಿ.
ಎಲ್ಲ ಆಲ್ ಓವರ್ ಕರ್ನಾಟಕ ಮಾಡಿದೀವಪ್ಪ, ಯಾರ್ಯಾರು ನೋಡ್ತಾರೆ ಅಂತ ಎಲ್ಲ.
ರಾಯಚೂರು ಬಂದ್ಬಿಟ್ಟು ನೈಜಾಮ್ ಮಾಡಿದ್ವಿ ಹೈದ್ರಾಬಾದ್ಗೆ.
ಮೇಡಮ್, ಎರಡು ಲ್ಯಾಂಗ್ವೇಜ್ ರಿಲೀಸ್ ಮಾಡ್ತಿದ್ದೀರಾ ಇಲ್ಲಿ ಕರ್ನಾಟಕ?
ಎರಡು ಎರಡು ಮಾಡಿದ್ವಿ ಸರ್.
ಎರಡು ಲ್ಯಾಂಗ್ವೇಜ್.
ಇನ್ನು ಕನ್ನಡನೂ ಕೇಳ್ತಾ ಇದೀವಿ, ಅಪ್ರೋಚಲ್ಲಿ ಇದೀವಿ, ಅಪ್ರೋಚಲ್ಲಿ ಇದೀವಿ. ಕೊಟ್ರೆ ಇಲ್ಲೇ ಇದಾರೆ ಸಾಹೇಬ್ರು, ಅವರು ಓನರ್ ಅಲ್ಲಿದ್ದಾರೆ, ಕೊಟ್ರೆ ಮಾಡಿ.
Okay
ಎಲ್ಲ ಒಂದಿಗೆ ಕೊಡಲ್ಲ ರೀ, ಅದಕ್ಕೂ ಒಂದು ಟೈಮ್. ಎಲ್ಲರೂ ಅಡ್ವಾನ್ಸ್ ಮಾಡಿರ್ತಾರೆ, ನಾವು ಕೇಳ್ತಾ ಇದ್ದೀವಿ.
okay ಸರ್, ವಾಪಸ್ ರಿಟರ್ನ್ ಫ್ಲೈಟ್ ಇದೆ ಚೆನ್ನೈಗೆ.
ಖಂಡಿತ ಸಾಕಲ್ವಾ?
ವಾಪಸ್ ರಿಟರ್ನ್ ಫ್ಲೈಟ್ ಇದೆ ಚೆನ್ನೈಗೆ.
ಅವ್ರು ಹೋಗ್ಬೇಕಂತೆ.
ಎಲ್ರಿಗೂ ಧನ್ಯವಾದಗಳು.
ಮತ್ತೆ ಕೇಳೋಣ, ಇನ್ನೊಂದ್ಸರಿ ಸಿಕ್ಕಣ, ಮಾತಾಡೋಣ ಎಲ್ಲ. ಓಕೆ.
ಮತ್ತೆ ಮೇಡಮ್ ಸಿಗ್ತಾರೆ. Thank you team ಘಾಟಿ. ಧನ್ಯವಾದಗಳು ಟೀಮ್ ಘಾಟಿ.